ನಾ ಮನೆ ಒಳಗಿದ್ದಾಗ ಎಲ್ರಿಗೂ ಒಂದೊಂದು ಪ್ರಾಪರ್ಟೀಸ್ ಬರುತ್ತೆ, ಅಂದರೆ ವೀಕ್ಷಕರು ಅಥವಾ ನಿಮ್ಮ ಫ್ಯಾನ್ಸ್ ಕಳ್ಸಿಕೊಟ್ಟಿರೋದು ಅಂತ. ಸೊ ನಿಮಗೆ ಬರುವಂಥದ್ದು ಆನೆ ಅಂತ. ಆನೆ ಅಂತ ಬಂದಿದ್ದು ಪ್ಲಸ್ ಆಯ್ತಾ ಮೈನಸ್ ಆಯ್ತಾ ಅವಾಗ?
ಫಸ್ಟು ಆನೆ ಅಂತ ಬಂದಿದ್ದು ಅಲ್ಲಿ, ಅದು ಸುದೀಪ್ ಸರ್ ಹೇಳಿ ಮನೆಯೊಳಗೆ ಬಂದಿದ್ದಂಥ ಗಿಫ್ಟ್ಸಲ್ಲಿ ಪಾಸಿಟಿವ್ ಆಗಿ ನನ್ನ ಒಬ್ಬನಿಗೆ ಬಂದಿದ್ದು ಆನೆ. ಬಟ್ ಆ ವೀಕ್, ಆ ಗಿಫ್ಟ್ ಬಂದಿದ್ದ ವೀಕ್ ಇಡೀ ಮನೆ ನನ್ನ ಕಡೆಗೆ ತಿರುಗಿ ನೋಡೋ ಹಂಗಾಯಿತು. ಒಂದು ಟಾರ್ಗೆಟ್ ಸೆಟ್ ಮಾಡಿದ್ರು. ಇವಾಗ ಒಂದು ಆನೆ ಆನೆ ನೋಡಿದ್ರೇ ನೆಕ್ಸ್ಟು ಇವ್ರು ಕ್ಲಿಕ್ ಆಗೋದು ಅನ್ನೋ ಹಂಗೆ ಒಂದು ಟಾರ್ಗೆಟ್ ಸೆಟ್ ಆಯಿತು. It is part of the game. So ಇಡೀ ಮನೆ ಅಗೇನ್ಸ್ಟ್ ಆದಾಗ ಅದೊಂದು ಸ್ವಲ್ಪ ರಫ್ ಟರ್ನ್ಸ್ ಆಯಿತು, ಒಂದಷ್ಟು ಆರ್ಗ್ಯುಮೆಂಟ್ಸ್ ಆಯಿತು, ಆರ್ಗ್ಯುಮೆಂಟ್ಸ್ ಟರ್ನ್ ಇಂಟು ಫೈಟ್ಸ್. ಅಲ್ಲಿ ಮೈನಸ್ ಆಯಿತು. ಬಟ್ ಹೊರಗಡೆ ಬಂದು ನೋಡಿದಾಗ ಪ್ರತಿಯೊಬ್ಬರೂ ಪ್ರತಿಯೊಬ್ಬರ ಬಾಯಿನಲ್ಲೂ ಆನೆ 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 ಬಂತು ಒಂದು ಆನೆ, ಖುಷಿ ಆಗ್ತಿದೆ. ಅಂದರೆ ಅದೊಂದು ಇವಾಗ it it will stay for me with me for life. So I am happy with it.